ಆಯ್ತು, ಈಗ ಸಿಕ್ಕ ಹೋಯ್ತಾ ನಿನಗೆ? ಸರಿ, ಆದಿತ್ತು.
ತಪ್ಪಿದ್ ನಾನೇ. ಹಾ, ಜಯ.
ವಿಜಯ, ನಿನ್ನನ್ನು ಬೆಳಿಗ್ಗೆ ಬೇಗ ಬರಬೇಕು ಅಂತ ನಾನು ಹೇಳಿದ್ದು ಯಾಕೆ?
ಹಾ
ನಾವು ನಿತ್ಯವೂ ದನಕರುಗಳನ್ನ ಜೊತೆ ಸೇರಿಕೊಂಡು ಮೇಯಿಸುವುದಕ್ಕೆ ಹೋಗ್ತೇವೆ, ಹೌದಾ?
ಹಾ, ನಮ್ಮ ಕೆಲಸವೇ ಅದು. ಹಾ ಹಾ ಹಾ.
ಹಾಗಿದ್ರೆ ಇಂದು ನಾವು ಹೋದಲ್ಲಿಗೆ ಹೋಗುವುದು ಬೇಡ,
ಬೇರೆ ಬೇರೆ ಬೇಡ, ಬೇರೆ ಹೋಗ್ಬೇಕು.
ಬೇರೆ ಹೋಗಬೇಕಾ?
ಹಾ, ಏನು?
ಸರಿ, ಒಂದು ಕೆಲಸ ಮಾಡುವ. ಹೋಗುವುದು ಏನೋ ಹೌದು, ಆದ್ರೆ ಒಂದು ನಿನ್ನಲ್ಲಿ ಹೇಳಿದ್ದೇನೆ, ನಾವು ಹೋಗುವ ದಾರಿಗೆ ನಮ್ಮ ಹಸಿವೆಗೆ ಏನಾದ್ರೂ ಬೇಕು ಅಂತ ತಂದಿದ್ದೇನೆ.
ಹಾ, ಏನು? ಹಾ ಹಾ, ತಂದಿದ್ಯಾ? ಮನೆಯಲ್ಲಿ ಏನು ಮಾಡಿದ್ದಾರೆ?
ಮಾಡಿದ್ದಾರೆ ಉಂಡೆ, ಚಕ್ಕುಲಿ, ಹೋಳಿಗೆ, ಲಡ್ಡು.
ಎಂತದು? ಹಾ ಹಾ ಹಾ, ಕೂತ್ಕೋ.
ಇದು ನಿನಗೆ, ಇದು ನನಗೆ, ಲಡ್ಡು ಲಡ್ಡು ಅಲ್ಲ, ಹೋಳಿಗೆ ನನಗೆ, ಆ ಲಡ್ಡು ನಿನಗೆ,
ಇದು ಹೋಳಿಗೆ ನಿನಗೆ, ನನಗೆ ಹೋಳಿಗೆ ನನಗೆ. ಹಾ, ಅದಕ್ಕೆ ಅದು ಗಲೀಜು ಗಲೀಜು ನನಗೆ ನನಗೆ.
ಏಯ್ ಜಿಲೇಬಿ ನಿನಗೆ ಗಲೀಜು.
ಹಾ, ಇಡು.
ಹಾ, ಎಂತದ್ದು?
ಹೇಳಿದ್ದು
ಅಲ್ಲ, ಏ ಹೇಳಿದ್ದೆಲ್ಲ ಮನೆಯಲ್ಲಿ ಮನೆಯಲ್ಲಿ ಉಂಟು ಅಂತ ಹೇಳಿದೆಲ್ಲ ಮಾಡಿಟ್ಟು.
ಈಗ ತರ್ಲಿಲ್ಲ, ಏನ್ ತರ್ಲಿಲ್ಲ?
ನಾನು ತರ್ಲಿಲ್ಲ, ಏನು ತರ್ಲಿಲ್ಲ.
ಓಯ ಓಯ, ನಮ್ಮ ಕಿಟ್ಟನಿಗೆ ಅದು ಉಪವಾಸ, ಕಿಟ್ಟನಿಗೆ ಏನಿಲ್ಲ. ಓಯ ಓಯ,
ಏ, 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 ಈಗ ನಾನು ಏನು ತರ್ಲಿಲ್ಲ ಅಂತ ನನಗೆ ಉಪವಾಸ ಅಂತ ಯಾರು ಹೇಳಿದ್ರು?
ನಿನಗೇನ್ ತರ್ಲಿಲ್ಲಲ್ಲ?
ನಿನ್ನಲ್ಲಿ ಹೇಳಿಲ್ವಾ?
ಹಾ, ಸುಮ್ಮನೆ ಬಿಡ್ತಾನ?
ನೀನು ತಂದಿದ್ಯಾ? ನೀನು ಸುಮ್ಮನೆ ಬಿಡ್ಲಿಕ್ಕಿಲ್ಲ.
ಹಾ, ನಾನು.
ಹಾ.